ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಶೇಂಗಾ ಚಟ್ನಿ ಮಾಡ್ತಾಯಿದ್ದೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ. ಶೇಂಗಾ ಚಟ್ನಿ ಮಾಡಲು ಬೇಕಾಗಿರುವ ಸಾಮಗ್ರಿಗಳನ್ನು ನೋಡ್ಕೊತಾ ಇದ್ದೀರಲ್ಲ, ನಾನು ಶೇಂಗಾನ ಹುರಿದಿಟ್ಕೊಂಡಿದ್ದೀನಿ. ಕೊತ್ತಂಬರಿ, ಕರಿಬೇವು, ಹಸಿ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಖಾರಕ್ಕೆ ತಕ್ಕಷ್ಟು ಖಾರ ತಗೊಳ್ಳಿ, ಸ್ವಲ್ಪ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವಾಯಿನ, ಅದಕ್ಕೆ ಇನ್ನೊಂದು ಏನಂತಾರೆ ಅಂದರೆ ಓಂಕಾಳು ಅಂತಾರೆ. ನೋಡಿ ಇಲ್ಲಿ ನೀವು ಶೇಂಗಾನ ಸಿಪ್ಪೆ ತೆಗೆದಾದರೂ ಹಾಕ್ಕೋಬೋದು, ಸಿಪ್ಪೆ ಇದ್ದಾದರೂ ಹಾಕ್ಕೋಬೋದು. ಸಿಪ್ಪೆನ ತೆಗೆದು ಹಾಕ್ಕೊಳ್ಳೋಕ್ಕಿಂತ ಸಿಪ್ಪೆನ ಹಾಗೆ ಇಟ್ಕೊಂಡು ಹಾಕ್ಕೊಳ್ಳೋದ್ರಿಂದ ಶೇಂಗಾ ಚಟ್ನಿ ಇಲ್ಲ ಶೇಂಗಾ ಹಿಂಡಿ ತುಂಬ ಟೇಸ್ಟ್ ಬರುತ್ತೆ. ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಇದನ್ನೆಲ್ಲರೂ ಜಾಸ್ತಿ ಯೂಸ್ ಮಾಡ್ತಾರೆ. ಉಪ್ಪಿಟ್ಟು ಜೊತೆ ತಿಂತಾರೆ, ಅನ್ನ ಮೊಸರು ಜೊತೆ ತಿಂತಾರೆ, ಸೊ ರೊಟ್ಟೆ ಜೊತೆ ತಿಂತಾರೆ. ಇದು ಎಲ್ಲಕ್ಕೂ ಇದನ್ನು ಮಾಡಿಟ್ಕೊಂಡ್ರೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಅದು ನೀವು ಮನೆಯಲ್ಲಿ ಶೇಂಗಾ ಚಟ್ನಿ ಮಾಡಿ ನೋಡಿ, ಹೇಗಿತ್ತು ಎಂದು ನಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ಪ್ಲೀಸ್ ತಿಳಿಸಿ.